Hello aunty.
ಹಾಂ, ಹೇಳಮ್ಮ.
ಆಂಟಿ, ನಮ್ಮ ಮನೆಗೆ ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅತ್ತೆ ಎಲ್ಲರೂ ಬಂದ್ಬಿಟ್ಟಿದ್ದಾರೆ.
ಹಾಂ. ಹ್ಞೂ, ಹೇಳಿ ಹೇಳಮ್ಮ.
ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು.
ಹೇಳಿ ಹೇಳಮ್ಮ. ಈ ಅಕ್ಕಪಕ್ಕದಲ್ಲಿ ಇದ್ಕೊಂಡು ಅಷ್ಟು ಹೆಲ್ಪ್ ಮಾಡಿಲ್ಲ ಅಂದರೆ ಹೆಂಗೆ ಅಮ್ಮು? ಹೇಳಮ್ಮು, ಹೇಳು ಹೇಳು, ಏನು ಹೆಲ್ಪ್ ಆಗ್ಬೇಕು ನನ್ನ ಕಡೆಯಿಂದ?
ಏನೂ ಇಲ್ಲ ಆಂಟಿ.
ಹಾಂ ಹಾಂ, ಹೇಳಮ್ಮ, ಏನು?
ಬಂದವ್ರನ್ನ ಹಂಗೆ ಕಳ್ಸೋಕ್ಕಾಗುತ್ತಾ?
ಹಾಂ, ಸರಿ ಸರಿ.
1,000 ರೂಪಾಯಿ ಇದ್ರೆ ಕೊಡ್ತೀರಾ?
ಅಮ್ಮು, ಏನು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಏನಾದರೂ ಬೇಕಿತ್ತಾ?
ಇಲ್ಲ ಇಲ್ಲ, ಎಲ್ಲ ಇದ್ದಾವೆ.
ಹ್ಞೂ ಹ್ಞೂ. ಹ್ಞೂ, ಒಂದೆರಡೆರಡು ತಗೊಂಡೋಗು ಬಂದು. ಏ, ಕೊತ್ತಂಬರಿ ಕೊತ್ತಂಬರಿ ಪುದೀನ ಏನಾರು ಬೇಕೇನಮ್ಮ?
ಅಲ್ಲ ಕಣಂಟಿ, 1,000 ರೂಪಾಯಿ ದುಡ್ಡು ಇದ್ರೆ ಬೇಕು.
ಹಾಂ ಹಾಂ. ಏ, ಕೊತ್ತಂಬರಿ ಇಲ್ಲ ಕಣಮ್ಮ, ಕೊತ್ತಂಬರಿ ತರಬೇಕು.
ಅಲ್ಲ ಕಣಂಟಿ.
ಈರುಳ್ಳಿ ಟೊಮೊಟೊ ಐತೆ, ಬಂದು ತಗೊಂಡೋಗು.
ಹಲೋ.
Hello.
ದುಡ್ಡು ಬೇಕು.
Hello. Hello.
Hello aunty.
Hello.
ಈರುಳ್ಳಿ ಟೊಮೊಟೊ ಅಲ್ಲ ಆಂಟಿ.
Hello. ಹ್ಞೂ, ಇದು ಬಾಯಲ್ಲಿ ಮಣ್ಣಾಕದ, ನೆಟ್ವರ್ಕೇ ಸಿಗ್ತಾಯಿಲ್ಲ.
ಹಲೋ.
ದುಡ್ಡು ಬೇಕಂತ ದುಡ್ಡಿಗೆ ಹಾಂ.